ನಮಸ್ಕಾರ ಎಲ್ಲರಿಗೂ. ಇಂದು ನಾವು ಹೀಟ್ ರ್ಯಾಷಸ್, ಶೆಕೆ ಗುಳ್ಳೆ, ಶೆಕೆ ಬಕ್ಕೆ ಸಾಮಾನ್ಯವಾಗಿ ಮಕ್ಕಳಲ್ಲಿ, ವಯಸ್ಕರಲ್ಲಿ ಅಥವಾ ವೃದ್ಧರಲ್ಲಿ ಕಾಣುತ್ತಲ್ಲ, ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಸ್ಪೆಷಲ್ ಆಗಿ ಯಾಕೆ ಈ ಗುಳ್ಳೆ ಬರುತ್ತೆ, ಎಲ್ಲೆಲ್ಲಿ ಬರುತ್ತೆ, ಹೇಗೆ ತಡೆಗಟ್ಟಬಹುದು, ಬೇಸಿಗೆ ಬಂದ್ರೆ ಮಕ್ಕಳನ್ನ ಹೇಗ್ ನೋಡ್ಕೋಬೇಕು, ವಯಸ್ಸಾದವ್ರನ್ನ ಹೇಗ್ ನೋಡ್ಕೋಬೇಕು, ಮನೆ ಮದ್ದೇನಾದ್ರೂ ಇದೆಯಾ ಅಥವಾ ಡಾಕ್ಟರ್ ಹತ್ರಕ್ಕೆ ಹೋಗ್ಬೇಕಾ, ಅದ್ರ ಬಗ್ಗೆ ಒಂದು ಮಾಹಿತಿ ಅಷ್ಟೇ. ಮತ್ತೆ ಈ ವಿಡಿಯೋ ಅಥವಾ ನಾನ್ ಕೊಡೋ ಮಾಹಿತಿ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಉಪಯೋಗ ಆಗುವಂತವ್ರಿಗೆ ಶೇರ್ ಮಾಡಿ. ಹೀಟ್ ರ್ಯಾಷಸ್ ಅಥವಾ ಈ ಶೆಕೆ ಗುಳ್ಳೆ ಏನಕ್ಕೆ ಬರುತ್ತೆ ಅಂದ್ರೆ, ಸ್ವೆಟ್ ಗ್ಲ್ಯಾಂಡ್ಸ್ ನಲ್ಲಿ ಬೆವರು ಹೊರಗ್ ಬರ್ಬೇಕು. ಸ್ವೆಟ್ ಗ್ಲ್ಯಾಂಡ್ಸ್ ನಿಂದ ಆ ಸೆಕೆ ಇದ್ದಾಗ, ಹೀಟ್ ಇದ್ದಾಗ, ಬಾಡಿ ಟೆಂಪರೇಚರ್ ಜಾಸ್ತಿ ಇದ್ದಾಗ ಬೆವರು ಬಾಡಿಯಿಂದ ಆಚೆ ಬರ್ಬೇಕು. ಬೆವರು ಹೊರಗ್ ಬರಕ್ಕಾಗದೆ ಸ್ವೆಟ್ ಗ್ಲ್ಯಾಂಡ್ಸ್ ಬ್ಲಾಕ್ ಆದಾಗ ಅಪ್ಪರ್ ಸರ್ಫೇಸ್ ಸ್ಕಿನ್ ಮೇಲೆ ಅಂದ್ರೆ ಚರ್ಮದ ಮೇಲೆ ಬ್ಲಾಕೇಜ್ ಆಗೋದ್ರಿಂದ ಹೊರಗಡೆ ಇಂದ ಒಂದು ಸಣ್ಣ ಸಣ್ಣ ಗುಳ್ಳೆ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಅದು ಒಂದೇ ಜಾಗದಲ್ಲಿ ಒಂದ್ ಕ್ಲಸ್ಟರ್ ಸಣ್ಣ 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 ಗುಳ್ಳೆ ಆಗ್ತಾ ಹೋಗುತ್ತೆ. ಇನಿಷಿಯಲಿ ಇದು ಸ್ವಲ್ಪ ಡಿಸ್ಕಂಫರ್ಟ್ ಆಗ್ತಾ ಹೋಗುತ್ತೆ. ಅದು ಹೆಚ್ಚಾಗ್ತಾ ಆಗ್ತಾ ಇರಿಟೇಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನವೆ ಅಂದ್ರೆ ತುರ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಮಕ್ಕಳಲ್ಲೆಲ್ಲ. ಆ ನವೆ ಸ್ಟಾರ್ಟ್ ಆದಾಗ ಸಣ್ಣ ಮಕ್ಳು ಏನ್ ಮಾಡ್ತಾರೆ ಗೊತ್ತಾಗೋದಿಲ್ಲ, ಅಳಕ್ ಸ್ಟಾರ್ಟ್ ಮಾಡ್ತಾರೆ. ಆ ಸ್ವಲ್ಪ ದೊಡ್ಡವರಾದ್ರೆ ಕೆರ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ದೊಡ್ಡವರೆಲ್ಲ ಕೆರ್ಕೊಂಡು ಕೆರ್ಕೊಂಡು ಇನ್ಫೆಕ್ಷನ್ ಆಗ್ತಾ ಹೋಗುತ್ತೆ. ಸೊ ಅದು ಇನ್ಫೆಕ್ಷನ್ ಆಗ್ಬಿಟ್ಟು ಸೊ ಒಂದಿಂದ ಇನ್ನೊಂದ್ ಆಗ್ಬಿಟ್ಟು ಪಸ್ ಫಾರ್ಮ್ ಆಗುತ್ತೆ, ಇನ್ಫೆಕ್ಷನ್ಸ್ ಆಗ್ಬಿಟ್ಟು ಪಸ್ ಫಾರ್ಮ್ ಆಗುತ್ತೆ. ಸೊ ಅದೇನು ಅಂತ ಗಮನಿಸ್ಬಿಟ್ಟು ನಾವು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ. ಹೀಟ್ ರ್ಯಾಷಸ್ ಬರೋದಕ್ಕೆ ಕಾರಣ ಏನು? ಆ ಬಹಳ ಸೆಕೆ ಇದ್ದಾಗ, ಬಿಸಿಲಿದ್ದಾಗ, ಬಾಡಿ ಟೆಂಪರೇಚರ್ ಜಾಸ್ತಿ ಆದಾಗ, ತುಂಬಾ ಬಿಸಿ ಇದ್ದಾಗ ಹೀಟ್ ರ್ಯಾಷಸ್ ಆಗುತ್ತೆ. ಅಥವಾ ಫ್ಯಾಬ್ರಿಕ್ ಅಂದ್ರೆ ಬಟ್ಟೆ ನಾವ್ ಯಾವ್ದು ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಪಾಲಿಸ್ಟರ್, ನೈಲಾನ್ ಯೂಸ್ ಮಾಡೋದ್ರಿಂದ ಕೂಡ ನಮ್ಗೆ ಹೀಟ್ ರ್ಯಾಷಸ್ ಆಗುತ್ತೆ. ಆದಷ್ಟು ನಾವು ಮೆತ್ತಗಿರೋದು ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡೋದು ಒಳ್ಳೇದಾಗ. ಮತ್ತೆ ನಾವು ಸಣ್ಣ ಮಕ್ಳು ಈಗಿನ ಹುಟ್ಟಿದ್ದಾರೆ, ಈಗ ಹೆಂಗೆ ಏನೋ ಅಂದ್ಬಿಟ್ಟು ಎರಡೆರಡು ಬೆಡ್ಶೀಟ್ ಹೊಚ್ಚೋದು, ಬ್ಲಾಂಕೆಟ್ಸ್ ಎಲ್ಲ ಹಾಕೋದು, ಸ್ವೆಟರ್ ಹಾಕೊಳ್ಳೋದು, ಆ ಈ ತರ ಮಾಡೋದ್ರಿಂದ ಚಿಕ್ಕ ಮಕ್ಕಳಲ್ಲಿ ಅಂದ್ರೆ ನವಜಾತ ಶಿಶುಗಳಲ್ಲಿ ಈ ಹೀಟ್ ರ್ಯಾಷಸ್ ಆಗುತ್ತೆ. ಆಮೇಲೆ ಆಯಿಲ್ ಮಸಾಜ್ ಮಾಡೋದ್ರಿಂದ, ಈ ಬೇಸಿಗೆಲೆಲ್ಲ ಆಯಿಲ್ ಮಸಾಜ್ ಮಾಡಿ ಅದನ್ನ ಕ್ಲೀನ್ ಆಗಿ ವಾಶ್ ಮಾಡ್ಲಿಲ್ಲ, ಮೀನ್ಸ್ ಆಯಿಲ್ ಹೋಗೋ ತನಕ ವಾಶ್ ಮಾಡ್ಲಿಲ್ಲ ಅಂತ ಅಂದ್ರೆ ಕೂಡ ಆಮ್ ಅದು ಬ್ಲಾಕೇಜ್ ಆಗ್ಬಿಟ್ಟು, ಮೀನ್ಸ್ ಸ್ವೆಟ್ ಗ್ಲ್ಯಾಂಡ್ಸ್ ಬ್ಲಾಕೇಜ್ ಆಗ್ಬಿಟ್ಟು ಸ್ವೆಟ್ ಆಚೆ ಕಡೆ ಬರೋದಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ಕೂಡ ಹೀಟ್ ರ್ಯಾಷಸ್ ಆಗುತ್ತೆ. ಆದಷ್ಟು ಆ ಡೈಪರ್ನ ಯೂಸ್ ಮಾಡೋದು ಕಡಿಮೆ ಮಾಡ್ಬೇಕು ಸಣ್ಣ ಮಕ್ಳಿಗೆ. ಆಮೇಲೆ ಆದಷ್ಟು ಪೌಡರ್ ಹಾಕೋದನ್ನ ಕಡಿಮೆ ಮಾಡ್ಬೇಕು ಮಕ್ಳಿಗೆ. ಮತ್ತೆ ದೊಡ್ಡವ್ರಿಗಾದ್ರೂ ಆಗ್ಲಿ ಕ್ರೀಮ್ ಅಥವಾ ಲೋಷನ್ಸ್ ನ ಕಡಿಮೆ ಯೂಸ್ ಮಾಡ್ಬೇಕು. ಮತ್ತೆ ಆಯಿಲ್ ಬೇಸ್ ಲೋಷನ್ಸ್ ನ ಕಡಿಮೆ ಯೂಸ್ ಮಾಡ್ಬೋದು. ಆ ಏಕೆಂದ್ರೆ ಆಯಿಲ್ ಕಂಟೆಂಟ್ ಇರುತ್ತೆ. ಸೊ ಅಗೈನ್ ಸ್ವೆಟ್ ಗ್ಲ್ಯಾಂಡ್ಸ್ ಎಲ್ಲ ಬ್ಲಾಕ್ ಆಗ್ಬಿಟ್ಟು ಅಗೈನ್ ನಮ್ಗೆ ಹೀಟ್ ರ್ಯಾಷಸ್ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಯಾವ್ಯಾವ ಅಂಗಾಂಗದಲ್ಲಿ, ಆ ಯಾವ್ಯಾವ ಭಾಗದಲ್ಲಿ ಶೆಕೆಗುಳ್ಳೆ ಆಗುತ್ತೆ ಅನ್ನೋದಾದ್ರೆ, ಸ್ಪೆಷಲಿ ಫೋಲ್ಡ್ಸ್ ಇರೋ ಜಾಗದಲ್ಲಿ ಅಥವಾ ನೆರಿಗೆ ಬರುತ್ತಲ್ಲ ಆ ತರ ಜಾಗದಲ್ಲಿ ಶೆಕೆಗುಳ್ಳೆ ಆಗೋದು ಕಾಮನ್. ಕತ್ಲಲ್ಲಿ, ಕಂಕಳಲ್ಲಿ, ಕೈ ಫೋಲ್ಡ್ಸ್ ಇರುತ್ತಲ್ಲ ಅಲ್ಲಿ, ಕಾಲ್ ಸಂದಲ್ಲಿ, ತೊಡೆ ಭಾಗದಲ್ಲಿ, ತೊಡೆ ಸಂದದಲ್ಲಿ ಜಾಸ್ತಿ ಶೆಕೆಗುಳ್ಳೆ ಶಕೆ ಬಕ್ಕೆ ಆಗುತ್ತಾ ಹೋಗುತ್ತೆ. ದೊಡ್ಡ ಮಕ್ಳಿಗೆ ಆ ಎದೆ ಮೇಲೆ, ಬೆನ್ ಮೇಲೆ ಎಲ್ಲ ಆಗೋ ಸಾಧ್ಯತೆಗಳು ಇರುತ್ತೆ. ಕಣ್ ಸುತ್ತ, ಬಾಯಿ ಸುತ್ತ, ಹಸ್ತದಲ್ಲಿ ಅಥವಾ ಪಾದದಲ್ಲಿ ಬರೋದೆಲ್ಲ ಹೀಟ್ ರ್ಯಾಷಸ್ ಅಂತ ಕನ್ಸಿಡರ್ ಮಾಡಬಾರ್ದು. ಅದೇನು ಅಂತ ಚೆಕ್ ಮಾಡ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ತೋರ್ಸೋದು ಒಳ್ಳೇದು. ಶೆಕೆಗುಳ್ಳೆಗೆ ಉಪಚಾರ. ಈಗ ಆಲ್ರೆಡಿ ನಂಗೆ ಶೆಕೆಗುಳ್ಳೆ ಆಗೋಗ್ಬಿಡಿದೆ, ಅದನ್ನ ಹೇಗೆ ನೋಡ್ಕೊಳ್ಳೋದು ಅನ್ನೋದಾದ್ರೆ, ಫಸ್ಟ್ ಬಂದ್ಬಿಟ್ಟು ಕೀಪ್ the skin dry. ನಮ್ಮ ಚರ್ಮನ ಎಷ್ಟು ಸಾಧ್ಯನೋ ಅಷ್ಟು ಒಣಗಕ್ಕೆ ಬಿಡ್ಬೇಕು. ಫಸ್ಟ್ ಸ್ನಾನ ಮಾಡಿದ ತಕ್ಷಣನೇ ಕ್ಲೀನ್ ಆಗಿ ಬಾಡಿನ ಎಲ್ಲ ಒರೆಸ್ಕೊಂಡು ಡ್ರೈ ಆಗಿದೆ ಅನ್ನೋದು ನೋಡಿದ್ಮೇಲೆ ನಾವು ಬಟ್ಟೆ ಹಾಕೋಬೇಕು. ಅಲೋ the skin breathe ಅಂದ್ರೆ ಅವಾಗ ಅವಾಗ ನಾವು ಹೊರಗಡೆ ವರಾಂಡದಲ್ಲಿ, ಟೆರಿಸ್ ಅಲ್ಲಿ ಹೊರಗಡೆಗೆ ಓಡಾಡೋದ್ರಿಂದ ನಮ್ ದೇಹಕ್ಕೆ ಹೊರಗಡೆ ಗಾಳಿ ತಾಕತ್ತೆ. ಸೊ ಹೀಟ್ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ರೆಡ್ಯೂಸ್ the heat, ನಮ್ ಬಾಡಿ ಟೆಂಪರೇಚರ್ ನ ನಾವು ಕಡಿಮೆ ಮಾಡ್ತಾ ಬರ್ಬೋದು. ಆ ಕಡಿಮೆ ಟೆಂಪರೇಚರ್ ಮಾಡೋದ್ರಿಂದ ಹೀಟ್ ರ್ಯಾಷಸ್ ಹಾಕೋದು ಕಡಿಮೆ ಆಗ್ತಾ ಹೋಗುತ್ತೆ. ಆದಷ್ಟು ತೆಳು ಬಟ್ಟೆ, ಕಾಟನ್ ಅಥವಾ ಮೆತ್ತನ್ ಬಟ್ಟೆ ಹಾಕೋದ್ರಿಂದ ಈ ಬಾಡಿ ಟೆಂಪರೇಚರ್ ಕೂಡ ಕಡಿಮೆ ಆಗತ್ತೆ. ಆಮೇಲೆ ಆಗಾಗ ತಣ್ಣೀರಿಂದ ಬಟ್ಟೆ ಒರ್ಸ್ ತಣ್ಣೀರಿಂದ ಬಟ್ಟೆನ ನೆನ್ಸ್ಕೊಂಡು ನಮ್ಗೆ ಆದಷ್ಟು ಒರೆಸ್ಕೊಳ್ಳೋದ್ರಿಂದ ನಮ್ ಬಾಡಿ ಟೆಂಪರೇಚರ್ ಕಡಿಮೆ ಆಗ್ತಾ ಹೋಗುತ್ತೆ. ಹೋಮ್ ರೆಮಿಡೀಸ್ ಅಥವಾ ಮನೆ ಮದ್ದು. ಈ ಹೀಟ್ ರ್ಯಾಷಸ್ ಅಥವಾ ಶೆಕೆಗುಳ್ಳೆ ಆದಾಗ ತುಂಬಾ ಮನೆ ಮದ್ದುಗಳಿದೆ. ಆ ಮೊದಲನೇದಾಗಿ ಐಸ್ ಕ್ಯೂಬ್ಸ್. ಈ ಐಸ್ ಕ್ಯೂಬ್ಸ್ ನ ನಾವು ಬಟ್ಟೆಯಲ್ಲಿ ಸುತ್ತಬಿಟ್ಟು ಎಲ್ಲಿ ಈ ಶೆಕೆಗುಳ್ಳೆ ಇರುತ್ತಲ್ಲ ಅಲ್ಲಿ ಜಸ್ಟ್ ಹಿಂಗೆ ಪ್ರೆಸ್ ಮಾಡ್ತಾ ಬರೋದ್ರಿಂದ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ. Next baking soda. Baking soda ಕೂಡ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಮಕ್ಳಿಗಾದ್ರೆ ಒಂದ್ ಮಗ್ಗಲ್ಲಿ ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಕ್ಲೀನ್ ಆಗಿ ಕಲ್ಸ್ಬಿಟ್ಟು, ಮೀನ್ಸ್ ಕ್ಲೀನ್ ಆಗಿ ಸ್ಟಿರ್ ಮಾಡಿ ಅದನ್ನ ಬಟ್ಟೆಲಿ ಒಂದು ಮೆತ್ತನ್ ಬಟ್ಟೆಲಿ ಅದ್ಬಿಟ್ಟು ಎಲ್ಲೆಲ್ಲಿ ಹೀಟ್ ರ್ಯಾಷಸ್ ಆಗಿರುತ್ತಲ್ಲ ಅಲ್ಲಿ ಈ ತರ ಜಸ್ಟ್ ಪ್ರೆಸ್ ಮಾಡೋದ್ರಿಂದ ಕೂಡ ರಿಲೀಫ್ ಸಿಗುತ್ತೆ. ಆಮೇಲೆ ಸ್ವಲ್ಪ ದೊಡ್ಡವರಾದ್ರೆ ಆ ಬಕೆಟ್ಗೆ ಒಂದ್ ಚಮಚ ಎರಡ್ ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಅದ್ರೊಳಗೆ ಕೂರ್ಸೋದು ಅಥವಾ ಅದ್ರಿಂದ ಸ್ನಾನ ಮಾಡಿಸೋದ್ರಿಂದ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಅಲೋವೆರಾ. ಈ ಅಲೋವೆರಾ ಅಥವಾ ಅಲೋವೆರಾ ಜೆಲ್ ಇಂದ ಕೂಡ ನಾವು ಹೀಟ್ ರ್ಯಾಷಸ್ ನ ಸ್ವಲ್ಪ ಹೀಟ್ ರ್ಯಾಷಸ್ ಇಂದ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ ನಮ್ಗೆ. ಆ ಈ ಅಲೋವೆರಾ ಜೆಲ್ ಇಲ್ಲ ಅಂತ ಅಂದ್ರೆ ಮನೇಲಿ ಅಲೋವೆರಾ ಇರುತ್ತಲ್ಲ, ಆ ಅಲೋವೆರಾನೇ ಜಸ್ಟ್ ಪೇಸ್ಟ್ ತರ ಮಾಡ್ಕೊಂಡು ನಮ್ಗೆ ಎಲ್ಲೆಲ್ಲಿ ಹೀಟ್ ರ್ಯಾಷಸ್ ಆಗಿರುತ್ತಲ್ಲ ಅಲ್ಲಲ್ಲಿ ಜಸ್ಟ್ ಹಿಂಗೆ ಅಪ್ಲೈ ಮಾಡೋದ್ರಿಂದ ನಮ್ಗೆ ರಿಲೀಫ್ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕುಕುಂಬರ್ ಅಂದ್ರೆ ಸೌತೆಕಾಯಿ. ಈ ಸೌತೆಕಾಯಿನ ಕಟ್ ಮಾಡ್ಕೊಂಡು ಅಲ್ಲಿಗೆ ಹೀಟ್ ರ್ಯಾಷಸ್ ಆದ ಹತ್ರ ಇಟ್ಕೊಳ್ಳೋದು ಅಥವಾ ತುರ್ದು ಅಪ್ಲೈ ಮಾಡೋದ್ರಿಂದ ಅಥವಾ ಅದನ್ನ ಪೇಸ್ಟ್ ಮಾಡಿ ನಮ್ಮ ಕೈಗೆ ಅಥವಾ ಹೀಟ್ ರ್ಯಾಷಸ್ ಎಲ್ಲೆಲ್ಲ ಆಗಿರುತ್ತಲ್ಲ ಅಲ್ಲಿಗೆಲ್ಲ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ನಮ್ಗೆ ಹೀಟ್ ರ್ಯಾಷಸ್ ಇಂದ ರಿಲೀಫ್ ಸಿಗ್ತಾ ಹೋಗುತ್ತೆ. ಶ್ರೀಗಂಧ, ಶ್ರೀಗಂಧದ ಚಕ್ಕೆ ಎಲ್ಲಾರ್ ಮನೇಲೂ ಇದ್ದೇ ಇರುತ್ತೆ. ಆ ಶ್ರೀಗಂಧದ ಚಕ್ಕೆನ ನಾವು ಕ್ಲೀನ್ ಆಗಿ ತೆಗೆದ್ಬಿಟ್ಟು ಹೀಟ್ ರ್ಯಾಷಸ್ ಎಲ್ಲ ಆಗಿದೆನೋ ಅಲ್ಲಿ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ನಮ್ಗೆ ತಂಪ್ ಅನ್ಸುತ್ತೆ, ರಿಲೀಫ್ ಸಿಗ್ತಾ ಹೋಗುತ್ತೆ. ನೀಮ್ ಅಂದ್ರೆ ಬೇವಿನ ಸೊಪ್ಪು ಅಥವಾ ಬೇವು ಅಂತ ಹೇಳ್ಬೋದು. ಈ ಬೇವಿನ ಸೊಪ್ಪಿಗೆ ಸ್ವಲ್ಪ ನೀರ್ ಹಾಕೊಂಡು ಪೇಸ್ಟ್ ಮಾಡಿ ಎಲ್ಲೆಲ್ಲಿ ರ್ಯಾಷಸ್ ಆಗಿರುತ್ತಲ್ಲ ಅಲ್ಲಿ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ. ಮತ್ತೆ ಈಗ ನಾವೇನೇ ಅಪ್ಲೈ ಮಾಡ್ಲಿ ಅದಕ್ಕಿಂತ ಮುಂಚೆ ಈ ರ್ಯಾಷಸ್ ಎಲ್ಲ ಆಗಿರುತ್ತಲ್ಲ ಅಲ್ಲಿ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡಿರ್ಬೇಕು, ಕ್ಲೀನ್ ಆಗಿ ತೊಳ್ಕೊಂಡಿರ್ಬೇಕು. ಆ ಜಾಗನ ಜಾಗ ತೊಳ್ಕೊಂಡ್ಬಿಟ್ಟು ಆ ಡ್ರೈ ಆದ್ಮೇಲೆ ನಾವು ಏನ್ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅಂದ್ರೆ ಐಸ್ ಕ್ಯೂಬ್ ಆಗಿರ್ಬೋದು ಅಥವಾ ಬೇಕಿಂಗ್ ಸೋಡಾ ವಾಟರ್ ಆಗಿರ್ಬೋದು, ಸ್ಯಾಂಡಲ್ ಪೇಸ್ಟ್ ಆಗಿರ್ಬೋದು ಅಥವಾ ನೀಮ್ ಪೇಸ್ಟ್ ಆಗಿರ್ಬೋದು, ಕುಕುಂಬರ್, ಅಲೋವೆರಾ, ನಾವ್ ಏನೇ ತಗೊಳ್ಳಿ ಅದಕ್ಕೆ ಅಪ್ಲೈ ಮಾಡ್ಬಿಟ್ಟು ಒಂದ್ ಫೈವ್ ಟು ಟೆನ್ ಮಿನಿಟ್ಸ್ ಬಿಡ್ಬೇಕು. ಬಿಟ್ಮೇಲೆ ಅದ್ ಸ್ವಲ್ಪ ಡ್ರೈ ಅನ್ಸುತ್ತೆ. ಆ ಡ್ರೈ ಆದಾಗ ಅದನ್ನ ಹಿಂಗೆ ಹಿಂಗೆ ಉಜ್ಜೋದಲ್ಲ, ಜಸ್ಟ್ ಒಂದು ಬಟ್ಟೆನ ನೆನ್ಸ್ಬಿಟ್ಟು ಮೆತ್ತಗೆ ಹಿಂಗ್ ಹಿಂಗ್ ಮಾಡಿ ಹಸಿ ಆದ್ಮೇಲೆ ಅದನ್ನ ಹಿಂಗೆ ಸ್ಲೋ ಆಗಿ ತಗ್ ತೆಗಿತಾ ಬರ್ಬೇಕು. ಇಲ್ಲ ಅಂತ ಅಂದ್ರೆ ಜೋರಾಗಿ ನಾವು ಒರ್ಸ್ಕೊಳ್ಳೋದ್ರಿಂದ ಅಥವಾ ಕೆರ್ಕೊಂಡ್ ಕೆರ್ಕೊಂಡ್ ತೆಗಿಯೋದ್ರಿಂದ ಇನ್ಫೆಕ್ಷನ್ಸ್ ಆಗೋ ಸಾಧ್ಯತೆಗಳಿರುತ್ತೆ. ಒಂದೋಗಿ ಇನ್ನೊಂದಾಗೋದು ಬೇಡ. ಸೊ ಸ್ವಲ್ಪ ನಿಧಾನಕ್ಕೆ ವೆಟ್ ಮಾಡ್ ವೆಟ್ ಮಾಡಿ ಮಾಡಿ ಅದನ್ನ ವಾಶ್ ಮಾಡ್ಕೊಳ್ಳೋದು ಉತ್ತಮ. ನೆಕ್ಸ್ಟ್ ಏನು ಅಂತ ಅಂದ್ರೆ ಡಾಕ್ಟರ್ಗೆ ತೋರಿಸ್ಬೇಕಾ? ಈಗ ಸಾಮಾನ್ಯವಾಗಿ ಬರೋ ಅಂತದ್ದು ಈ ರ್ಯಾಷಸ್ ಎಲ್ಲ ಎಲ್ಲರಿಗೂ ಕಾಮನ್ ಸಮ್ಮರ್ ಅಲ್ಲಿ ಅಂತೂ. ಆ, ಮತ್ತೆ ಇದೆಲ್ಲ ಅಪಾಯ ಅಂತ ಏನು ಇಲ್ಲ. ಆದಷ್ಟು ಆ, ಹೇಳಿರೋ ಸ್ಟೆಪ್ಸ್ ನ ಫಾಲೋ ಮಾಡಿ. ಇಲ್ಲ ನಂಗೆ ಅದು ಏನ್ ಮಾಡಿದ್ರು ವಾಸಿ ಆಗ್ತಾ ಇಲ್ಲ, ತುಂಬಾ ನರಳ್ತಾ ಇದೀವಿ, ಇನ್ಫೆಕ್ಷನ್ ಜಾಸ್ತಿ ಆಗಿದೆ, ಮೀನ್ಸ್ ಕೆರ್ಕೊಂಡ್ ಕೆರ್ಕೊಂಡ್ ಇನ್ಫೆಕ್ಷನ್ ಜಾಸ್ತಿ ಆಗಿದೆ, ಆ ಪಸ್ ಫಾರ್ಮ್ ಆಗಿದೆ, ಇನ್ಫೆಕ್ಷನ್ಸ್ ಆಗಿದೆ ಅಂದ್ರೆ ಸೊ ಡಾಕ್ಟರ್ ಹತ್ರ ತೋಳ್ಸೋದು ಒಳ್ಳೇದು. ಇದು ಕಂಟೇಜಿಯಸ್ ಅಲ್ಲ, ಅಂದ್ರೆ ಒಬ್ರಿಗಾಗಿದೆ ಅಂದ್ರೆ ಇನ್ನೊಬ್ರಿಗೆ ಹರಡೋ ಅಂತ ಅಲ್ಲ. ಸೊ ಈಗ ನಾನು ಕೊಟ್ಟ ಮಾಹಿತಿ ನಿಮ್ಗೆ ಉಪಯೋಗ ಆಯ್ತು ಅಂತ ಅನ್ಸುತ್ತೆ. ಧನ್ಯವಾದಗಳು. ಜೈ ಶ್ರೀರಾಮ್.